ಹೊರ್ಗಡೆ ಬಂದ ಮೇಲೆ ಹದಿನೇಳು ಕಂಟೆಸ್ಟ್ ಕಂಟಿಗಳಿಗೂ ಸಹ ನೆಗೆಟಿವ್ ಆಗಿದೆ ಅಂದರೆ ಪಾಸಿಟಿವ್ ನೆಗೆಟಿವ್ ಇದ್ದೇ ಇರುತ್ತೆ ಎಲ್ಲರಿಗೂ ಸಹ ಲೈಫಲ್ಲಿ ಬಟ್ ವರ್ತು ಸಂತೋಷ ಇದುವರೆಗೂ ಯಾವ್ದೋ ಒಂದು ಕಮೆಂಟ್ಸ್ ನೋಡ್ಬೋದು ಯಾವುದೇ ರಿಯಾಕ್ಷನ್ಸ್ ನೋಡ್ತೀವಿ ನೆಗೆಟಿವ್ಬಿಟ್ಟು ಅಂಡ್ ಇನ್ನೊಂದು ಫ್ಯಾನ್ಸ್ ಹೇಳ್ತಾರೆ ಹತ್ತು ಸಂತೋಷವರಿಗೆ ಜಾಸ್ತಿ ಓಟ್ ಬಂದಿದೆ ಅನ್ನೋ ಒಂದು ಹೌದು ರೂಮರ್ಸ್ ಆ ಕಪ್ಪು ಆ ದುಡ್ಡು ಅವಶ್ಯಕತೆ ನನಗಿಲ್ಲ ನಾನು ಹೋಗಿದ್ದು ವ್ಯಕ್ತಿ ವಿಮರ್ಶನೆ ಮಾಡೋ ಬಿಗ್ ಬಾಸ್ ಗೆ ನನ್ನ ವ್ಯಕ್ತಿತ್ವ ನಾನು ಗೆದ್ದಿದ್ದೀನಿ ನಾನು ಜನ ಮನ್ಸ್ ಗೆದ್ದಿದ್ದೀನಿ ನಾನು ಬಿದ್ದಿರೋ ವೋಟ್ ಒಂದೊಂದು ರೂಪಾಯಿ ಅಂತ ಹಾಕಿದ್ರೆ ಎಷ್ಟು ಕೋಟಿ ನನ್ಗೆ ಏನ್ ಆ ದುಡ್ಡು ಏನ್ ಆ ವೇದಿಕೆ ನನ್ನ ಕಡೆಯಿಂದ ಗೌರವನೇ ಐತೆ ನನಗೆ ಕಂತ ಆ ಬಿಗ್ ಬಾಸ್ ಮನೆ ಒಳಗೆ ಆಗಿರೋ ಎಕ್ಸ್ಪೀರಿಯೆನ್ಸು ನಾನೇ ಕ್ರಿಯೇಟ್ ಮಾಡ್ಕೊಂಡ್ರು ಆಗಲ್ಲ ಗೌರವ ಐತೆ ಅವಶ್ಯಕತೆ ಇರೋರ್ಗ ಗೆದ್ದು ಗೆದ್ದವ್ರೆ ಅದು ಜನ ಗೆಲ್ಸವ್ರೆ ನಾನು ಅದರಲ್ಲಿ ಏನು ಮಾತಾಡಲ್ಲ ಓಟು ಅಂತ ಬಂದವಾಗ ಜನ ಪ್ರೀತಿ ಅಂತ ಬಂದವಾಗ ನೀವೇ ನೋಡ್ಬೋದು ಒಂದು ಎರಡು ಮೂರು ನಾಲ್ಕು ಸಾವಿರ ಲಕ್ಷ ಲಕ್ಷ ಕೋಟಿಗಟ್ಟಲೆ ಜನ ಇವತ್ತು ಏನು ಹೇಳೋಕ್ಕೆ ಬರೋಲ್ಲ ಜನ ಜನ ಜೊತೆ ನಾನು ಇರಬೇಕು ಭಗವಂತನ ಎಲ್ಲ ಭಾಗದಲ್ಲೂ ಭಗವಂತ ನಮ್ಮ ಸಹಕಾರ ಮಾಡಿಕೊಂಡು ಜನ ನಮ್ಮ ಆಶೀರ್ವಾದ ಮಾಡಿಕೊಂಡು ನಾನು ಈ ಜನರ ಜೊತೆನೇ ಇತ್ತು ಹಿಂಗೆ ಸಹಾಯವರ್ಗು ನಾನು ಕ ಈ ಶಕ್ತಿ ಕೊಡಲಿ ನಾನು ಯಾವತ್ತೂ ನನಗೆ ಆ ಮಾಡೋ ಸಲ್ಮಾನಗಳನ್ನ ಇದನ್ನ ನಾನು ಕುಂಭ ಅಂತ ನಾನು ಮಾಡಲ್ಲ ಅದೆಲ್ಲನೂ ಜನರು ಪ್ರೀತಿಕ ನಾನು ಆಭಾರಿ ಆಗಿರ್ತೀನಿ ನಾನು ಚಿರಋಣಿ ಆಗಿರ್ತೀನಿ ಅಂತ ಹೇಳ್ತೀನಿ ಸೀರಾಣ ಇರ್ಬೋದು ಈ ರಗಣ್ಣ ಇರ್ಬೋದು ನಮ್ಮ ಬೀರೇಶ್ವರಣ ಇರ್ಬೋದು ಇನ್ನೂ ಕೆಲವ್ರು ಹೆಸರು ನಾನು ಹೇಳೋಕ್ಕಾಗಲ್ಲ ದಯವಿಟ್ಟು ಬೇಜಾರು ಮಾಡ್ಕೊಂಡು ಇಷ್ಟೇ ಅಷ್ಟೇ ಅಂತಲ್ಲ ಅದು ಎಷ್ಟು ಲಕ್ಷ ಖರ್ಚು ಮಾಡೋರು ಅರ್ಥ ಮಾಡಿರಿ ಪ್ರೀತಿ ಅಭಿಮಾನಕ್ಕೆ ಮಾಡಿರೋದು ನಾವೇನು ದುಡ್ಡು ಕೊಟ್ಟು ಮಾಡ್ತಿರೋದಲ್ಲ ಆಮೇಲೆ ಅವ್ರ ಕಡೆಯಿಂದ ಅವ್ರ ಸ್ನೇಹಿತರು ಇವತ್ತು ಪ್ರಥಮ ಹೊಸಕೋಟೆ ಅಚ್ಚೆ ಇಕ್ಕಿದ ತಕ್ಷಣ ಒಂದು ಲಕ್ಷ ರೂಪಾಯಿ ನಮ್ಮ ರೇಸ್ಗೆ ದಾನ ಮಾಡೋದು ಆಮೇಲೆ ಇನ್ನೊಂದು ಯಾರೇ ಸ್ಪಾನ್ಸರ್ ಏನೇ ಕೊಟ್ಟಿದ್ರು ಒಂದು ರೇಸಲ್ಲಿ ನಾವು ಹಾಕಿ ಯಾರ್ಯಾರ ಕೊಟ್ಟವರು ಅವ್ರದ್ದು ಹಾಕಿ ಮಾಡ್ತೀವಿ ಉಳಿದ್ರೆ ದುಡ್ಡು ಯಾಕಂದ್ರೆ ಅವತ್ತು ಲಕ್ಷಗಟ್ಲೆ ಜನ ಇದ್ದು ಬೆಂಬಲದಲ್ಲಿ ನನಗೆ ಎಷ್ಟೋಬ್ರು ನನಗೆ ಮಾಡೋಕ್ ಬಂದರು ಕೆಲವೊಬ್ರು ಬೇರೆ ರೀತಿ ತಿರುವುಗಳನ್ನ ಕೊಟ್ಕೊಳಕ್ ಬಂದರು ಬಟ್ ನಾವು ಅದಕ್ಕೆ ಯಾವುದಕ್ಕೂ ಇದು ಮಾಡಿದಿನ ನನ್ನ ಮನೆ ದುಡ್ಡು ಖರ್ಚು ಮಾಡಿ ರೇಸು ಯಶಸ್ವಿ ಮಾಡಿದ್ದು ಅದಕ್ಕೆ ಈ ಮುಂದೆ ನಡೀತಕ್ಕಂಥ ಹಳ್ಳಿ ಕಾರ್ ರೇಸು ಜನರಿಂದ ಜನರಿಗಾಗಿ ಜನರಿಗೋಸ್ಕರ ಹಳ್ಳಿ ಕಾರ್ ಉಳಿವಿಗಾಗಿ ಹಳ್ಳಿ ಕಾರ್ ಉಳಿಸಿ ಹಳ್ಳಿ ಕಾರ್ ಬೆಳೆಸಿ ಜೈ ಹಳ್ಳಿ ಕಾರ್ ಅನ್ನೋ ಮೂಲಕ ರೇಸ್ ನ ಮಾಡಿ ಯಶಸ್ವಿ ಮಾಡಬೇಕು ಈ ಸಲ ಮಾಡೋದನ್ನು ನ್ಯಾಷನಲ್ ಲೆವೆಲ್ ರೇಸ್